ಕಳೆದ ಕಳೆದಾನೆ ಕಳೆದ ಕಳೆದ ಬೆರ್ಮೇರು ಕಳೆದ ಕೋಡೆ ಬತ್ತಿ ನಾಯೇ ಕಳೆದ ಇನಿ ಪೋವೇನು.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಸೊ filmibeat kannada ಚಾನಲಲ್ಲಿ ಇದೇ ಮೂರು ವರ್ಷದ ಹಿಂದೆ ಒಬ್ರು ಗೆಸ್ಟ್ ನಮ್ಮ ಜೊತೆ ಅವರ ಕನಸನ್ನ ಶೇರ್ ಮಾಡ್ಕೊಂಡಿರ್ತಾರೆ, ನಾನು ಡೈರೆಕ್ಟರ್ ಆಗಬೇಕು ಅಂತ. ಇವತ್ತು ಡೈರೆಕ್ಟರ್ ಆಗಿ ಗೆದ್ದಿದ್ದಾರೆ. ಎಸ್, ನನ್ನ ಜೊತೆ ಇದ್ದಾರೆ. ನಾನು ಹೇಳ್ತಾ ಇರುವಂಥದ್ದು ಬೇರೆ ಯಾರ ಬಗ್ಗೆನೂ ಅಲ್ಲ, ಕಾಮಿಡಿ ಕಿಲಾಡಿಗಳು Anish ಅವರ ಬಗ್ಗೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ.
Welcome to Filmibeat.
Yes, thank you so much. ನೀವು ನೆನಪು ಮಾಡಿದಾಗ ನೆನಪಾಯ್ತು ನನಗೆ. ಫಿಲ್ಮಿ ಬೀಟಲ್ಲಿ ನಂದು ಇಂಟರ್ವ್ಯೂ ಎಲ್ಲ ಮಾಡಿದಾಗ ನಾನು ಅವತ್ತು ಹೇಳಿದ್ದೆ ಆ್ಯಕ್ಚುಲಿ, ಬೇರೆ ಬೇರೆ ರೀತಿಯಲ್ಲಿ ಕ್ವಶನ್ಸ್ ಕೇಳಿದಾಗ ನಾನು ಕೂಡ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ಆಗಬೇಕು, ಬೇರೆ ಬೇರೆ ಕಂಟೆಂಟ್ಸ್ ಎಲ್ಲ ಮಾಡಬೇಕು ಅಂತ. ಇವತ್ತು ದೇವರ ದಯೆ, ನಿಮ್ಮ ಮುಂದೆ ಡೈರೆಕ್ಟರ್ ಆಗಿ ಕೂತಿದ್ದೀನಿ.
ಅದು ಎಷ್ಟು ಖುಷಿ ಆಗ್ತದೆ ನಿಮಗೆ?
ತುಂಬಾ ಖುಷಿ ಆಗ್ತದೆ. Because ಒಂದು ಕಂಟೆಂಟ್ ಮಾಡಿದಾಗ ಅಥವಾ ಒಂದು ಸಿನಿಮಾ ಮಾಡಿದಾಗ ಅದು ನಾವು ಮಾಡೋವರೆಗೂ ನಮ್ಮ ಕೈಯಲ್ಲಿರುತ್ತೆ, ನಮ್ಮ ಮಗು ಆಗಿರುತ್ತೆ. ಸೊ ನಮ್ಮ ಮಗುವನ್ನು ಪ್ರೇಕ್ಷಕರ ಕೈ ಇಟ್ಟಾಗ ಕೈಗೆ ಇಟ್ಟಾಗ ಅವರು ಅದನ್ನು ಬೆಳೆಸಬೇಕು. ಸೊ ಬೆಳೆಸ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇತ್ತು. ಸೊ ಇವತ್ತು ದಸ್ಕತ್ ಅನ್ನುವಂಥ ಒಂದು ತುಳು ಸಿನಿಮಾ ನಮ್ಮ ದಕ್ಷಿಣ ಕನ್ನಡ ಇರ್ಬೋದು, udupi ಇರ್ಬೋದು, ಅಲ್ಲಿರುವ ತುಳುವರು ಯಾರಿದ್ದಾರೆ, ಆ ತುಳು ಭಾಷೆಯ ಸಿನಿಮಾ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ತುಂಬ ಪ್ರೀತಿಯಿಂದ ನೋಡಿದ್ರು. ಸೊ ಇಷ್ಟರ ತನಕ ಬಂದಿರುವಂಥ ಕಂಟೆಂಟ್ಗೆ ಮತ್ತು ನಮ್ಮ ಕಂಟೆಂಟ್ಗೆ ಏನು ಅವರಿಗೆ ಸಿಕ್ಕಿರುವಂತಹ ಒಂದು ವಾಸ್ತವ ಸತ್ಯಗಳು ಅದೆಲ್ಲವೂ ಕೂಡ ಅವರಿಗೆ ತುಂಬ ಇಷ್ಟ ಆಗಿ ಹೊರಗಡೆ ಬರುವಾಗ ಬೇರೆ ರೀತಿಯಲ್ಲೊಂದು ಪ್ರತಿಕ್ರಿಯೆ ಕೊಟ್ಟರು ನಮಗೆ. ಸೊ ನಮಗೊಂದು ಭಯ ಇತ್ತು ಹೇಗೆ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because ಅಲ್ಲಿ ಇದ್ದದ್ದು ಕಾಮಿಡಿ ಜಾನರ್ ಮೂವೀಸ್ ಹೈಯೆಸ್ಟ್ ಇದ್ದದ್ದು, ತುಂಬ ಚೆನ್ನಾಗಿರೋ ಮೂವಿಗಳೇ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನನಗೆ ಇತ್ತು ಒಂದು ತುಳುನಾಡಿಗೆ ಸಂಬಂಧಪಟ್ಟಂತಹ ಒಂದು ಕಲ್ಚರ್ಗೆ ಇರ್ಬೋದು, ಅಥವಾ ಸಂಘರ್ಷ ಇರ್ಬೋದು, ಅಥವಾ ಅಲ್ಲಿನ ಮನಸ್ಥಿತಿಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಒಂದು ಸ್ಟೋರಿಯನ್ನು ಜನರಿಗೆ ನೀಡಬೇಕು ಅಂತ. ಸೊ ನೋಡಿದರು ಪ್ರೇಕ್ಷಕರು, ತುಂಬ ಇಷ್ಟಪಟ್ಟರು. ಹೊರಗಡೆ ಬರುವಾಗ ಅವರ ಅವರದ್ದೇ ಆದಂತಹ ಒಂದು ವರ್ಣನೆಗಳನ್ನು ಮಾಡಿದರು. ಸಿನಿಮಾದ ಕ್ಯಾರೆಕ್ಟರ್ಗಳ ಬಗ್ಗೆ ಇರ್ಬೋದು, ಕಥೆಯ ಬಗ್ಗೆ ಇರ್ಬೋದು, ಮ್ಯೂಸಿಕ್ ಬಗ್ಗೆ ಇರ್ಬೋದು, ಕ್ಯಾಮ್ರಾ ವರ್ಕ್ ಬಗ್ಗೆ, ಎಡಿಟಿಂಗ್ ಇರ್ಬೋದು, ಎಲ್ಲದರ ಬಗ್ಗೆಯೂ ಕೂಡ ಹೊರಗೆ ಬಂದು ಮಾತಾಡುವಾಗ ನಮ್ಮ ಮಗುವನ್ನು ಅವರ ಕೈಗೆ ಕೊಟ್ಟದಕ್ಕೂ ಸಾರ್ಥಕ ಆಯಿತು ಅಂತ ನನಗೊಂದು ಭಾವನೆ. Because audience ಏನಿದ್ರು ಕೂಡ ನಾವು ಹೀಗಿದೆ ಹಾಗಿದೆ ಅಂತ ಹೇಳ್ಬೋದು, ನನ್ನ ಸಿನಿಮಾ ಆಗಿದೆ, ನಾನು ಬೇರೆ ಲೆವೆಲ್ ಮಾಡಿದ್ದೀನಿ ಅಂತ ಎಷ್ಟೇ ಹೇಳ್ಕೊಂಡ್ರು ಕೂಡ ಆಡಿಯನ್ಸ್ ಡಿಸೈಡ್ ಮಾಡೋದು ಎರಡೇ ಗಂಟೆಯಲ್ಲಿ. ನಾವು ಒಂದು ವರ್ಷ ಕೆಲಸ ಮಾಡ್ಬೋದು, ಒಂದು ಎರಡು ವರ್ಷನೂ ಕೆಲಸ ಮಾಡ್ಬೋದು. ಎರಡು ವರ್ಷದ ಕೆಲಸವನ್ನ ಎರಡು ಗಂಟೆ ನೋಡಿದಂಥ ಪ್ರೇಕ್ಷಕ ಅವರದ್ದೇ ಆದಂಥ ರೀತಿಯಲ್ಲಿ ಹೇಳೋದು ಅದು ಅದು ಬೇಕಾದದ್ದು. ಸೊ ಅವ್ರು ಯಾವುದೇ ರೀತಿಯಲ್ಲಿ ಹೇಳ್ಬೋದು, ಅದು ಚೆನ್ನಾಗಿದೆ ಹೇಳ್ಬೋದು, ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಎಲ್ಲದಕ್ಕೂ ನಾವು ಸಿದ್ಧರಾಗಿ ನಿಲ್ಬೇಕು. ಬಟ್ ಇವತ್ತು ಇಡೀ ಒಂದು ಪ್ರೇಕ್ಷಕ ವರ್ಗ ಏನಿದೆ ದಸ್ಕತನ್ನು ಅಪ್ಕೊಂಡಿದೆ. ಸೊ ಗೆಲ್ಸಿದ್ದಾರೆ, ತುಂಬ ಖುಷಿ ಇದೆ.
ಬಟ್ ನೀವಾಗಲೇ ಹೇಳಿದ್ರಿ ತುಳು ಜನ ಅಂದಾಗ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ. ಈ ಥರ ಒಂದು ಸೀರಿಯಸ್ ಸ್ಟೋರಿ ಸ್ಟಾರ್ಟಿಂಗಲ್ಲಿ ನೀವು ಇದೇ ಥರ ಮಾಡಬೇಕು ಅಂತ ನಿಮಗೆಲ್ಲೂ ಇದು ರಿಸ್ಕ್ ಆಗ್ಬೋದು ಅಥವಾ ತುಂಬ ಕಷ್ಟ ಚಾಲೆಂಜಿಂಗ್ ಆಗ್ಬೋದು ಅಂತ ಅನಿಸಿಲ್ವಾ?
ಹ್ಮ್ ಎಸ್,
ಅಥವಾ ಎಷ್ಟು ಚಾಲೆಂಜಿಂಗ್ ಆಯಿತು?
ಕರೆಕ್ಟ್. ಏನಂತಂದ್ರೆ ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ನಮ್ಮ ಲೈಫ್ಗೂ ಕೂಡ. Because ಒಬ್ಬ ಮನುಷ್ಯ ಅಂದಮೇಲೆ ಅವನಿಗೆ ಎಲ್ಲ ಫೀಲಿಂಗ್ಸ್ ಇರುತ್ತೆ. ಅಂದ್ರೆ ಕಾಮಿಡಿನೂ ಬೇಕು, ಹಾಸ್ಯವೂ ಬೇಕು, ಟ್ರಾಜಿಡಿ ಕಂಟೆಂಟ್ಸು ಬೇಕು, ಅಥವಾ ಎಲ್ಲ ರಸಗಳು ಅಂತ ಹೇಳ್ತೀವಿ, ನವರಸ ಅಂತ ಹೇಳಿ, ಎಲ್ಲವನ್ನ ಇಷ್ಟಪಡುವಂಥ ಗುಣವೇ ಮನುಷ್ಯನ ಗುಣ. ಸೊ ಮನುಷ್ಯನಲ್ಲೂ ಆ ಗುಣಗಳಿರ್ತವೆ. ಬಟ್ ನಾವು ಈ ಏನ್ ಡಿಸೈಡ್ ಮಾಡಿದಂದ್ರೆ ಅದೊಂದು ಏನಂದ್ರೆ ಕಾಮಿಡಿ ಮಾತ್ರ ಅಲ್ಲ, ನಮ್ಮ Mangalore, ದಕ್ಷಿಣ ಕನ್ನಡ ಅಥವಾ udupi ಯವರೆಲ್ಲ ಬರೀ ಕಾಮಿಡಿಯನ್ನು ಅಕ್ಸೆಪ್ಟ್ ಮಾಡೋದಲ್ಲ, ಅವರಿಗೆಲ್ಲ ಕಂಟೆಂಟ್ ಇಷ್ಟ ಆ್ಯಕ್ಚುಲಿ. ಅಂದ್ರೆ ನಾನೇ ಒಬ್ಬ ಆಡಿಯನ್ಸ್ ಆಗಿ ನೋಡೋದಾದ್ರೆ ನನಗೆ ಮಲಯಾಳಂನ ಒಂದಷ್ಟು ಕಂಟೆಂಟ್ ಇಷ್ಟ ಆಗ್ತಿತ್ತು. ಕನ್ನಡದ ನಾವು ಕೂಡ ಕನ್ನಡ ಮಾತಾಡೋದ್ರಿಂದ ಅಥವಾ ಕನ್ನಡದ ಬದುಕನ್ನು ಬದುಕ್ತಾ ಇರೋದ್ರಿಂದ ಸೊ ಕನ್ನಡದ ಒಂದಷ್ಟು ಸಿನಿಮಾಗಳು ನಮ್ಗೆ ಇಷ್ಟ ಆಗಿರುತ್ತೆ, ನಮ್ಮಲ್ಲಿ ಕೂಡ ನೋಡಿರ್ತಾರೆ. ಎಲ್ಲಾ ಭಾಷೆಯ ಸಿನಿಮಾಗಳನ್ನು ನೋಡುವ ಪ್ರೇಕ್ಷಕರಿದ್ದಾರೆ ಅಲ್ಲಿ. ಹಾಗಾಗಿ ಬರೀ ತುಳುವಿಗೆ ಹಾಸ್ಯವನ್ನು ಸೀಮಿತ ಆಗಿಸೋದೆಷ್ಟು ಸರಿ ಅಂತ. ಸೊ ಹಾಸ್ಯ ಸೀಮಿತ ಅಲ್ಲ, ಎಲ್ಲ ವಿಷಯಗಳ ಎಲ್ಲ ಪ್ರಕಾರಗಳ ಸಿನಿಮಾವನ್ನು ನೋಡುವ ಜನರಿದ್ದಾರೆ ಅಲ್ಲಿ. ಸೊ ನನಗದೊಂದು ಕಾನ್ಫಿಡೆಂಟ್ ಇತ್ತು, ಪಕ್ಕ ಜನ ನೋಡ್ತಾರೆ ಅಂತ. ಸೊ ಇವತ್ತಿಗೆ ಈಗ ಮೂವತ್ತು ದಿವಸ ಕಳೀತು ನಮ್ಮ ಸಿನಿಮಾ ರಿಲೀಸ್ ಆಗಿ, ಖಂಡಿತವಾಗ್ಲೂ ಜನ ನೋಡ್ತಿದ್ದಾರೆ, ಅದೇ ಒಂದು ಸತ್ಯ ಅಲ್ವಾ. ಸೊ ಹಾಗಾಗಿ ಬರೀ ಒಂದೇ ವಿಷಯಕ್ಕೆ ನಾವು ಸೀಮಿತ ಅಲ್ಲ ಆ ಒಂದು ವರ್ಗ. ಸೊ ಪ್ರತಿಯೊಬ್ರು ಕೂಡ ಸಿನಿಮಾ ಅಂತ ಬಂದಾಗ ಚೆನ್ನಾಗಿರೋ ಸಿನಿಮಾನ ಖಂಡಿತವಾಗ್ಲೂ ಎಲ್ಲರೂ ನೋಡ್ತಾರೆ.
ಸ್ಟಾರ್ಟಿಂಗ್ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡ್ರಿ ಇವಾಗ ರೀಚ್ ಆಯಿತು.
ಹೌದು, ರೀಚ್ ಆಗಿದ್ದೀವಿ. ನನಗೆ ಒಂದು ಆಸೆ ಏನಂತಂದ್ರೆ ಬರೀ ಅಲ್ಲಿಗೆ ಸೀಮಿತ ಆಗಬಾರ್ದು ಅದು. ಅಂದ್ರೆ ಆ ಒಂದು ಸಿನಿಮಾ ಪ್ರೇಕ್ಷಕರು ಏನಿದ್ದಾರೆ ಅವರಿಗೆ ಮಾತ್ರ ಅಲ್ಲ, ನನಗನ್ಸುತ್ತೆ ಪ್ರತಿಯೊಬ್ರು ಕೂಡ ನೋಡ್ಬೇಕು ಈ ದಸ್ಕತ್, ನನ್ನ ಆಸೆ ಇದೆ. ಸೊ ಖಂಡಿತವಾಗ್ಲೂ ಕನ್ನಡದಲ್ಲಿ ಬರ್ತಾ ಇದೆ, ಆದಷ್ಟು ಬೇಗ ಬರುತ್ತೆ.
ಹಾಗಾದ್ರೆ ಕನ್ನಡದಲ್ಲಿ ಬರ್ತಾ ಇದೆ.
ನನಗೊಂದು ಆಸೆ ಇತ್ತು, ಇದು ತುಳು ಭಾಷೆ, ತುಳುವಿನ ಅಪ್ಪಟ್ಟ ಸಿನಿಮಾನೇ, ಅಂದ್ರೆ ಅಲ್ಲಿನ ಕಲ್ಚರ್ಗೆ ರಿಲೇಟೆಡ್ ಆಗಿ. ಸೊ ಅಲ್ಲಿನ ವಿಷಯ ಒಂದಷ್ಟು ಭಾಷಿಗರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ತಲುಪಬೇಕು ಅಂತ. ಸೊ ನನಗೊಂದು ಆಸೆ ಇತ್ತು, ಅದು ಆಸೆ ಈಡೇರಿದೆ. ನಮಗೆ ಒಬ್ರು ದೇವ್ರ ತರ ಇನ್ನೊಬ್ರು ಮುಂದೆ ಬಂದರು, ನಮ್ಮ ಪ್ರೊಡ್ಯೂಸರ್ ಬಂದರು ರಾಘವೇಂದ್ರ ಕುಡ್ವ ಸರ್. ಅವ್ರೆಷ್ಟು ನಮ್ಮನ್ನು ಪ್ರೀತಿಯಿಂದ ಅಪ್ಕೊಂಡ್ರು ಇಡೀ ಸಿನಿಮಾಗೋಸ್ಕರ, ತುಂಬಾ ಧೈರ್ಯ ಮಾಡಿ ಬಂದ್ರು ಅವ್ರ ಮುಂದೆ ಆಕ್ಚುಲಿ. ಯಾಕಂದ್ರೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಪ್ರೊಡ್ಯೂಸರ್ ತುಂಬಾ ರಿಸ್ಕ್ ಜಾಬ್ ಅದು, because ಅವರಿಗೆ ಹಿಂದೆ ಬರ್ತದ ದುಡ್ಡು ಹೋಗ್ತದ ಗೊತ್ತಿಲ್ಲ. ಸೊ ಅವರು ಎಲ್ಲವನ್ನ ಆಸೆಯನ್ನು ಬಿಟ್ಟೇ ಸಿನಿಮಾ ಮಾಡ್ಬೇಕಾಗ್ತದೆ. ಒಂದ್ ವೇಳೆ ಜನ ಪ್ರೇಕ್ಷಕರು ನೋಡಿ ಇಷ್ಟಪಟ್ರೆ ಖಂಡಿತವಾಗ್ಲೂ ನಾವು ಗೆಲ್ತೀವಿ, ಅದು ಅವ್ರಿಗಿರುತ್ತೆ. ಬಟ್ ಅವರು ಕಾನ್ಫಿಡೆಂಟ್ ಆಗಿ ನಮ್ಮ ಇಡೀ ತಂಡವನ್ನು ಒಪ್ಕೊಂಡು, ರಾಘವೇಂದ್ರ ಕುಡ್ವ ಸರ್ ಒಪ್ಕೊಂಡು ನಮಗೆ ಸಿನಿಮಾ ಮಾಡಕ್ ಬಿಟ್ರು, ಮಾಡಿದೀವಿ. ಅವ್ರಿಗೂ ಒಂದು ಹೆಸರು, ನಮಗೂ ಹೆಸರು, ಸೊ ಎಲ್ರಿಗೂ ಹೆಸರು ಸಿಕ್ತು. ಅದಾದ್ಮೇಲೆ ನಾವು ಮತ್ತೆ ಅವ್ರ ಹತ್ರ ಹೇಳಿದ್ವಿ ಇದನ್ನು ಬೇರೆ ರೀತಿಯಲ್ಲಿ ರೀಚ್ ಮಾಡೋಣ ಅಂತ. ಆಗ ನಮಗೆ ಸಿಕ್ಕಿದವರು ಜಗದೀಶ್ ಎನ್ ಸರ್ ಅಂತ, ಅವ್ರು ಬೆಂಗಳೂರವರೇ. ಸೊ ಅವರು ಹೇಗೆ ಅಂತಂದ್ರೆ ಇಂಥ ಹುಡುಗರ ಒಂದು ಕೆಲಸವನ್ನು ನಾನು ಮೇಲೆ ತರಬೇಕು ಅಂತ ಯೋಚನೆ ಮಾಡಿದ್ರು. ನಾವು ಅವರಿಗೆ ಸಿನಿಮಾ ತೋರಿಸಿದ್ವಿ, ಸರ್ ನೋಡಿ ಅಂತ. ಅವರು ಸಿನಿಮಾವನ್ನು ಇಷ್ಟಪಟ್ಟು, ಅವರು ಕನ್ನಡದವರೇ, ಸೊ ತುಳು ಭಾಷೆಯ ಒಂದು ಸಿನಿಮಾವನ್ನು ಇಷ್ಟಪಟ್ಟು ಖಂಡಿತವಾಗ್ಲೂ ಇದನ್ನ ಕನ್ನಡಕ್ಕೂ ಮಾಡಬೇಕು, ಮಲಯಾಳಮೂ ಮಾಡಬೇಕು, ಎಲ್ಲ ಲ್ಯಾಂಗ್ವೇಜಲ್ಲೂ ತೋರಿಸ್ಬೇಕು ನಾವು ಇದನ್ನಂತ. ಅದಕ್ಕೆ ಮೊದಲಿಗೆ ನಾವು ಕನ್ನಡಕ್ಕೆ ಒಂದು ಪ್ರಾಶಸ್ತ್ಯ ಕೊಟ್ಟು ಕನ್ನಡದಲ್ಲಿ ಆದಷ್ಟು ಬೇಗ ಜನರಿಗೆ ತೋರಿಸ್ಬೇಕು ಅಂತ ಇದ್ದೀವಿ.
ಓಕೆ, ಒಂದು ಮೂವಿ ಅಂತ ಬಂದಾಗ ಮೂವಿ ಸಕ್ಸಸ್ ಆಗಬೇಕು ಅಂದರೆ ಟೀಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಸೊ ನಿಮ್ಮ ಟೀಮ್ ಬಗ್ಗೆ ಹೇಳೋದಾದ್ರೆ?
ನಮ್ದೊಂದು ಐದಾರು ವರ್ಷಗಳ ಒಂದು ತಂಡ, ಆ ಬಾಂಡಿಂಗ್ ಹೇಗೆ ಅಂತಂದ್ರೆ ಎಂಟು ಜನ ಇದ್ದೀವಿ ನಮ್ಮ ತಂಡದಲ್ಲಿ, ಇವತ್ತಿಗೆ ಎಂಟೇ ಜನ ಇದ್ದೀವಿ.
ಬಾಂಡಿಂಗ್. ಓಕೆ
ಅಂದ್ರೆ ಆ ಎಂಟು ಜನರು ಕೂಡ ಒಂದೇ ಮನಸ್ಥಿತಿಯಲ್ಲಿ ಕೆಲಸ ಮಾಡ್ಕೊಂಡು ನಾವು ಮುಂದುವರಿತಾ ಇದ್ದೀವಿ. ಫಸ್ಟ್ ಪ್ರಾಜೆಕ್ಟ್ ಬಂದು ನಮ್ಮದು ಕನಸು ಮಾರಾಟಕ್ಕಿದೆ ಅಂತ ಒಂದು kannada cinema. ಸೊ ಅದಾದಮೇಲೆ ನಾವು ಒಂದಷ್ಟು ವೆಬ್ ಸೀರೀಸ್ಗಳನ್ನು ಮಾಡಿದ್ವಿ, ಶಾರ್ಟ್ ಫಿಲ್ಮ್ಗಳನ್ನು ಮಾಡಿದ್ವಿ. ಈಗ ಇದು ಎಂಟನೇ ಪ್ರಾಜೆಕ್ಟ್ ನಮ್ಮದು ದಸ್ಕತ್. ಎಂಟು ಪ್ರಾಜೆಕ್ಟಿಗೂ ಕೂಡ ನಮ್ಮ ತಂಡದ ಬಲ ಇರೋದ್ರಿಂದ ಮಾತ್ರ ನನಗೆ ಇಷ್ಟು ಮಾಡೋಕ್ಕೆ ಸಾಧ್ಯ ಆಯಿತು. ನಾನೀಗ ಡೈರೆಕ್ಟರ್ ಆಗಿರ್ಬೋದು, ಸೊ ಇನ್ನೊಂದು ಕಂಟೆಂಟ್ ಆದಾಗ ನಾನು ಅಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತೀನಿ. ಸೊ ನಮ್ಮ ಟೀಮ್ನ ಒಂದು ಶಕ್ತಿ ಅದು. ಅಂದರೆ ನಾನು ಒಂದ್ಸಲ ಡೈರೆಕ್ಟರ್ ಆದೆ ಅಂದ ಕೂಡಲೇ ಬೇರೆ ಕೆಲಸ ಮಾಡೋದಕ್ಕೆ ಹೋಗಲ್ಲ ಕೆಲವರು. ಬಟ್ ನಮ್ಮದು ನಮ್ಮ ಟೀಮಲ್ಲಿ ಏನಂತಂದರೆ ಒಬ್ಬ ಡೈರೆಕ್ಷನ್ ಮಾಡಿದರೆ ಇನ್ನೊಬ್ರು ಹೆಲ್ಪ್ ಮಾಡ್ತೀವಿ. ಸೊ ಎಂಟು ಜನರು ಕೂಡ ಹಾಗೆ ಇದ್ದೀವಿ. ಕ್ಯಾಮ್ರಾಮ್ಯಾನ್ ಎಂಟು ಪ್ರಾಜೆಕ್ಟಿಗೆ ಒಬ್ಬನೇ, ನಮ್ಮ ಎಡಿಟರ್ ಎಂಟು ಪ್ರಾಜೆಕ್ಟಿಗೆ ಅವರೇ. ಸೊ ಈಗ ಮ್ಯೂಸಿಕ್ಕಿಗೆ ಹೊಸದಾಗಿ ನಮ್ಮ ಸಮರ್ಥನ ಹೆಸರಾವ್ ಅಂತ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಟೋಟಲಿ ಏನು ಅಂತಂದರೆ ಟೀಮ್ ವರ್ಕ್ ಇದು. ದಸ್ಕತ್ ಅಂದರೆ ಟೀಮ್ ವರ್ಕ್. ಸೊ ಒಂದು ಸಕ್ಸಸ್ ಸಿಕ್ಕಿದೆ, ಈ ಸಕ್ಸಸ್ ಇಲ್ಲಿಗೆ ನಿಲ್ಲಬಾರ್ದು, ಮುಂದೆಯೂ ಕೂಡ ದೊಡ್ಡ ಮಟ್ಟಕ್ಕೆ ಸಾಗಬೇಕು ಅನ್ನೋದು ನಮ್ಮ ಆಸೆ.
ಆ್ಯಂಡ್ ಮೂವಿನಲ್ಲಿ ನಿಮ್ಮ ಬೇರೆ ಕಲಾವಿದರು ಕೂಡ ಹೇಳ್ತಾರೆ, ಸೊ ಎಲ್ಲಾನು ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳ್ತಾ ಇದ್ರಿ ಅಂತೆ.
ಹೌದು.
ಸೊ ಇದು ಒಂದು ಆ ಥಾಟ್, ಆ ಥಿಂಕಿಂಗ್ ಯಾಕೆ ಅಂತ?
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಆಡಿಯನ್ಸ್ ನೋಡುವ ರೀತಿ ಸಿನಿಮಾವನ್ನು, ಅಂದರೆ ನಮಗೆ ಕಾಲಘಟ್ಟಕ್ಕೆ ತಕ್ಕ ಹಾಗೆ ನೋಡುತ್ತಾ ಹೋದರೆ ಒಂದು ಕಾಲಘಟ್ಟದಲ್ಲಿ ಬೇರೆ ಲೆವೆಲ್ ಆ್ಯಕ್ಟಿಂಗ್ ಬೇಕಿತ್ತು, ಇನ್ನೊಂದು ಕಾಲಘಟ್ಟದಲ್ಲಿ ಬೇರೆ ಲೆವೆಲ್. ಹಾಗೆ ಈಗ ಹೇಗೆ ನೋಡ್ತಿದ್ದಾರೆ ಅಂದರೆ ಸಿನಿಮಾನ, ನಾನು ಒಬ್ಬ ನಾನೊಬ್ಬ ಆಡಿಯನ್ಸ್ ಆಗಿ ನೋಡೋದಾದ್ರೂ ಕೂಡ ಕ್ಯಾರೆಕ್ಟರ್ಗಳೆಲ್ಲ ನನ್ನ ಹತ್ರನೇ ಇದ್ದಾವೆ ಅನ್ನೋ ಥರ ಫೀಲ್ ಆಗಬೇಕು ಅಂತ ಆಡಿಯನ್ಸಿಗೆ. ಅದು ಓವರ್ ಆ್ಯಕ್ಟಿಂಗ್ ಅನಿಸ್ಬಾರ್ದು. ಇವನೇನು ಕ್ಯಾರೆಕ್ಟರ್ಗೆ ಬೇಕಾದ ಹತ್ತು ರೂಪಾಯಿದು ಮಾಡೋ ಅಂದ್ರೆ ನೂರು ರೂಪಾಯಿದು ಮಾಡೋದಂತ ಕೆಲವರು ಹೇಳ್ತಾರಲ್ಲ, ತಮಾಷೆಗೆ ಹೇಳ್ತಾರೆ, ಬಟ್ ಅದು ರಿಯಾಲಿಟಿ ಇರುತ್ತೆ ಅಲ್ಲಿ.
ಕರೆಕ್ಟ್,
ಸೊ ಆ್ಯಕ್ಟಿಂಗ್ ಬೇಕು, ಬಟ್ ಹೇಗಿರಬೇಕು ಅಂತಂದರೆ ರಿಯಲಿಸ್ಟಿಕ್ ಆಗಿ ಕಾಣಬೇಕು ಅಂತ ನನ್ನ ಆಸೆ ಇತ್ತು. ಸೊ ನಮ್ಮ ಸಬ್ಜೆಕ್ಟಿಗೆ ಏನು ಬೇಕು ಹಾಗೆ ಕ್ಯಾರೆಕ್ಟರ್ಗಳು ಸಿಕ್ಕಿದ್ವು. ಸೊ ಆಲ್ಮೋಸ್ಟ್ ಎಲ್ಲ ಹೊಸಬ್ರೆ ನಮ್ಮ ಸಿನಿಮಾದಲ್ಲಿರೋರು. ಒಂದು ನಾಲ್ಕೈದು ಜನ ರೆಕಗ್ನಿಷನ್ ಇದ್ದಾರೆ. ದೀಪಕ್ ರೈ ಪಾಣಾಜೆ ಅಂತ ಅವರು ಹಲವಾರು ಕನ್ನಡ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದವರು, ತುಳುವಲ್ಲೂ ಕೂಡ. ಸೊ ಅಂಥವ್ರು ಇದ್ದಾರೆ. ಬಿಟ್ಟರೆ ಮತ್ತೆಲ್ಲ ಹೊಸಬ್ರೆ. ಅವರಿಗೆ ಮಾಡ್ಸೋಕ್ಕೆ ತುಂಬ ಇಷ್ಟ ನನಗೆ ಈಸಿ ಆಯಿತು, because ಅವ್ರನ್ನ ಇದ್ದವರನ್ನ ಇದ್ದ ಹಾಗೆ ತೋರಿಸ್ಬೇಕು ಅನ್ನೋ ಥರ. ಸೊ ಹಳ್ಳಿಯಲ್ಲಿ ಒಂದು ಕ್ಯಾರೆಕ್ಟರ್ ಇದ್ದರೆ, ಶೇಖರ ಇದ್ದರೆ ಶೇಖರನ್ನೇ ಅನ್ಸ್ಬೇಕು ಆಡಿಯನ್ಸ್ಗೆ, ಓ ಶೇಖರೇ ಅಂತ ಹೇಳ್ಬೋದು. ಅಥವಾ ಗುಣಪಾಲ ಅಂತಿದ್ರೆ ಗುಣಪಾಲ ಅಂತಲೇ ಹೇಳಬೇಕು ಹೊರಗಡೆ ಬರುವಾಗ. ಸೊ ನಮಗೆ ಈಗ ಆಡಿಯನ್ಸ್ ಎಲ್ಲ ಹೊರಗೆ ಬರುವಾಗ ಅವರ ಹೆಸರುಗಳನ್ನು ರಿಜಿಸ್ಟರ್ ಮಾಡ್ತಾರೆ, ಅವರ ನಿಜ ಹೆಸರಲ್ಲ ಕ್ಯಾರೆಕ್ಟರ್ ಹೆಸರನ್ನ ಹೇಳ್ತಾರೆ.
ಹೌದು.
ಏ ಗುಣಪಾಲರೇ ಹಾಗೆ ಹೀಗೆಲ್ಲ ಮಾತಾಡ್ತಾರೆ. ನನಗೆ ಅನ್ಸೋದು ಅದು ರಿಯಲಿಸ್ಟಿಕ್. ಅಂದರೆ ಆಡಿಯನ್ಸ್ ಕೂತಿರೋರು ಅದರ ಜೊತೆ ಜರ್ನಿ ಮಾಡಬೇಕು, ಸಿನಿಮಾದ ಜೊತೆ, ಸಿನಿಮಾದ ಮ್ಯೂಸಿಕ್ ಜೊತೆ ಜರ್ನಿ ಮಾಡಬೇಕು, ಮೇಕಿಂಗ್ ಜೊತೆ ಜರ್ನಿ ಮಾಡಬೇಕು. ಸೊ ಹಳ್ಳಿ ಅಂತ ಬಂದಾಗ ನಾನು ಕೂಡ ಅದೇ ಹಳ್ಳಿಯಲ್ಲಿ ಬೆಳೆದಿದ್ದೀನಿ ಅನ್ನೋದು ತುಂಬ ಜನ ಹೇಳಿದ್ರು ಹೋಗುವಾಗ. ಕಣ್ಣಲ್ಲಿ ನೀರು ಹಾಕೊಂಡು ಹೋದ್ರು ತುಂಬ ಜನ ಅವರ ಒಂದು ಪ್ರತಿಕ್ರಿಯೆಯಲ್ಲಿ. Because ನಾನು ಇದನ್ನು ಅನುಭವಿಸಿದ್ದೀನಿ, ಈ ಸಿ ಈ ವಿಷಯ ನನಗೆ ತುಂಬ ಆಪ್ತತೆ ಇದೆ, ಈ ಸೀನ್ ನನಗೆ ನನ್ನ ಮನೆ ಹತ್ರನೇ ಆಯಿತು ಅಂತ ಅನಿಸ್ತು, ಆ ರೀತಿ ಎಲ್ಲ ಅವರು ರಿವ್ಯೂ ಕೊಟ್ಟರು. ನನಗನ್ಸಿದ್ದು ಅದೇ, ನಾನು ಫಸ್ಟ್ ಮಾಡುವಾಗಲೂ ಅದೇ ಯೋಚನೆ ಮಾಡಿದ್ದು, ಜರ್ನಿ ಮಾಡಬೇಕು ಆಡಿಯನ್ಸ್ ಅಂತ. ಜರ್ನಿ ಮಾಡಿದಾಗ ಟೋಟಲ್ ಕಥೆಯೊಳಗೆ ನಾವು ಸಕ್ಸಸ್ ಆಗ್ತೀವಿ ಟೀಮ್, because ಅವರು ಆ ಸಿನಿಮಾವನ್ನು ಎಂಜಾಯ್ ಮಾಡಿದ್ದಾರೆ ಅಂತ ಅರ್ಥ. ಒಂದು ವೇಳೆ ಇಲ್ಲ ಏನು ಅರ್ಥ ಆಗಲಿಲ್ಲ ಹಾಗೆ ಹೀಗೆ ಹೋಗಿ ಸೀದಾ ಹೋಗ್ತಾರೆ, ಅರ್ಥ ಆಗಲಿಲ್ಲ ನನಗೆ ಅಂತ. ಸೊ ಆ ಆನ್ಸರ್ ನನಗೆ ಬೇಕಾಗಿದ್ದು ನಾನು ಜರ್ನಿ ಮಾಡಿದೆ, ನನ್ನ ಲೈಫ್ ನೋಡಿದೆ ಅಂತ ಹೇಳ್ತಾರಲ್ಲ, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಆ ರೀತಿ
ಇವಾಗ ನೀವು ಜರ್ನಿ ಅಂತ ಹೇಳಿದ್ರಿ, ಸೊ ನಿಮ್ಮ ಜರ್ನಿ ಬಗ್ಗೆ ಹೇಳಬೇಕು. ಇವಾಗ ಸ್ಟಾರ್ಟಿಂಗ್ ನೀವು ಹೆಡ್ ಮಾಸ್ಟರ್ ಅಂತ ಹೇಳಿದ್ರಿ, ಅದಾದ ಸ್ಮಾಲ್ ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರಿ, ಕಾಮಿಡಿ ಕಿಲಾಡಿಗಳು, ಇವಾಗ ಡೈರೆಕ್ಷನ್.
ಟೀಚಿಂಗ್ ಮಾಡ್ತಿದ್ದೆ.
ಸೊ ಟೋಟಲ್ ಆಗಿ ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಹ್ಮ್ ನಾನು ಅದೇ, ನನಗೆ ಇಷ್ಟೆಲ್ಲ ನಾನು ಮಾಡಬೇಕು ಅಂತಂದರೆ ನನಗೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ವೇದಿಕೆ ತುಂಬ ಮುಖ್ಯ ಕಾರಣ ಆಗುತ್ತೆ. Because ನಾನು ಅಲ್ಲಿ ತುಂಬ ಕಲ್ತಿದ್ದೀನಿ, ಆ್ಯಕ್ಟಿಂಗ್ ಕೂಡ ಕಲ್ತಿದ್ದೀನಿ, then technical ವರ್ಕ್ಗಳನ್ನು ಕಲ್ತಿದ್ದೀನಿ. Then ಒಂದು ಸಿನಿಮಾ ಅಥವಾ ಒಂದು ಡ್ರಾಮಾ ಅಥವಾ ಒಂದು ಕಂಟೆಂಟ್ ಮಾಡಬೇಕಾದ್ರೆ ಯಾವೆಲ್ಲ ಪ್ರಿಪ್ರೇಷನ್ ಬೇಕು ಅನ್ನೋದನ್ನು ಅಲ್ಲಿ ಕಲ್ತಿದ್ದೀನಿ ನಾನು. ಸೊ ನನಗೆ ಅಲ್ಲಿ ಕಲ್ತಿರೋದ್ರಿಂದ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ಟೀಚಿಂಗ್ ಮಾಡ್ತಿದ್ದೆ. ಇಮಿಡಿಯೇಟ್ಲಿ ನನಗೆ ಒಂದು ದೊಡ್ಡ ಅವಕಾಶ ದೇವರು ಕೊಟ್ಟಿರೋದು ಜೀ ಕನ್ನಡದ ಕಾಮಿಡಿ ಕಿಲಾಡಿ. ಅದಾದಮೇಲೆ ನಾವು ಒಂದಷ್ಟು ಡ್ರಾಮಾ ಇರ್ಬೋದು ಅಥವಾ ಶಾರ್ಟ್ ಫಿಲ್ಮ್ಸ್, ಹಾಗೆ ಜರ್ನಿ ಬೆಳೆದ್ಕೊಂಡು ಬಂದದ್ದು. ಇವತ್ತಿಗೆ ನಾವು ಒಂದು ಇಂಥ ಒಂದು ಸಿನಿಮಾ ಮಾಡ್ತೀವಿ ಅಂತಂದರೆ ಅದಕ್ಕೆ ಟೋಟಲ್ ನನಗೆ ನನ್ನ ಹಿಂದಿನ ಒಂದಷ್ಟು ದಿನಗಳೇ ಕಾರಣ. ನನಗೆಲ್ಲ ಅಂದರೆ ಕೆಲವೊಂದು ಸಲ ಹೇಳ್ತಾರಲ್ಲ ಯಾರು ರೋಲ್ ಮಾಡೆಲ್ಗಳು ಅಂತ, ನನಗೆ ತುಂಬ ಜನ ಸಿಕ್ಕಿದ್ದಾರೆ, ಅಂದರೆ ತುಂಬ ಜನ ಮಾರ್ಗದರ್ಶಕರು ಸಿಕ್ಕಿದ್ದಾರೆ.
ಒಬ್ರೇ ಒಬ್ರೇ ಅಂತ ಏನಿಲ್ಲ, ತುಂಬ
ಅಂದರೆ ಅದು ನನಗೆ ಏನಾಗಿದೆ ಅಂತಂದರೆ ನಾನು ತುಂಬ ಕಲ್ತಿದ್ದೀನಿ ಅಂತ ಅವರಿಂದ. ಕೆಲವೊಂದು ಸಲ ನನಗೆ ಅವಮಾನ ಆಗಿದೆ, ಅದು ಕೂಡ ಒಬ್ಬ ಮಾರ್ಗದರ್ಶಕನೇ ಅಂತ ನಾನು ಹೇಳೋದು. Because ಒಂದು ಕಡೆ ನಮಗೆ ಅವಮಾನ ಆದಾಗ ಆ ಅವಮಾನ ಮಾಡಿದವರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಯಾಕಂತಂದರೆ ಈಗ ನಮ್ಮ ದಸ್ಕತ್ ಕೂಡ ಹಾಗೆ, ನಮಗೊಂದು ಅವಮಾನದಿಂದಲೇ ನಾವು ಶುರುವಾಗಿದ್ದು. ನನಗೊಂದು ಹಠ ಬರುತ್ತೆ, ಇವ್ರು ಹೀಗೆ ಅವಮಾನ ಮಾಡಿದ ಅವಮಾನ ಮಾಡಿದ್ರು ನನಗೆ, ಸೊ ಈ ಅವಮಾನವನ್ನು ನಾನು ಸನ್ಮಾನವಾಗಿ ಸ್ವೀಕರಿಸಬೇಕಾದ್ರೆ ಏನಾದರೂ ಚಾಲೆಂಜ್ ತೊಗೊಂಡು ಮಾಡಬೇಕು ಅಂತ. ಈಗ ಅವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ, because ಅವ್ರು ಆವತ್ತು ಅವಮಾನ ಮಾಡಿದ್ರಿಂದಾಗಿ ನಾವು ಇಂಥ ಜರ್ನಿ ಮಾಡೋಕ್ಕೆ ಸಾಧ್ಯ ಆಯಿತು.
ಆ ಥಾಟ್ ಬರುತ್ತೆ ಮಾಡ್ಲೇಬೇಕು ಅನ್ನೋದು. ಹ್ಮ್.
ಮಾಡಲೇಬೇಕು ಅಂತ. ಒಂದು ವೇಳೆ ನನ್ನ ಜೊತೆ ಸುತ್ತ ಇರೋರೆಲ್ಲರೂ ಕೂಡ ನಾನು ತಪ್ಪು ಮಾಡಿದ್ರು ಕೂಡ ಇಲ್ಲ ತೊಂದರೆ ಇಲ್ಲ, ಈ ಸಲ ಒಂದು ತಪ್ಪು ಮಾಡಿದ್ದೀರಿ, ನೆಕ್ಸ್ಟ್ ಸರಿಯಾಗುತ್ತೆ ಅಂತಲೇ ಹೇಳ್ತಾರೆ. ಸೊ ಒಟ್ಟಿಗೆ ಇರುವಂಥ ಸ್ನೇಹಿತರು ನಮ್ಗೆ ಯಾವಾಗ ಬೈಯೋದಕ್ಕೆ ಹೋಗೋದಿಲ್ಲ, ನೀನು ತಪ್ಪು ಮಾಡ್ತಿದ್ದೆ ಅಂತ. ಅವರು ತಪ್ಪು ಮಾಡಿದ್ರು ಕೂಡ ಸರಿ ಮಾಡ್ತಿದ್ದೆ ಅಂತ. ಅದೇ ನಮ್ಮನ್ನು ಒಂದಷ್ಟು ಜನ ದ್ವೇಷ ಮಾಡ್ತಿರ್ತಾರೆ ನೋಡಿ, ಅವರು ನಾವು ಚೆನ್ನಾಗಿ ಮಾಡಿದ್ರು ಕೂಡ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಾರೆ ನೋಡಿ, ಆಗ ನಮ್ಗೆ ಇನ್ನೊಂದು ಹಠ ಬರುತ್ತೆ, ಚೆನ್ನಾಗಿ ಮಾಡಲಿ ಇನ್ನೊಂದು ಸಲ ಚೆನ್ನಾಗಿ ಮಾಡಿ ನೀವು ತೋರಿಸ್ಬೇಕು ಅಂತ.
ನಿಜ.
ಸೊ ಅದೆಲ್ಲವೂ ಕೂಡ ಏನು ಹೇಳ್ತೀನಿ ಅಂತಂದ್ರೆ, ಆಗ ನಮ್ಗೆ ಯಾರು ಅವ್ರು ಶತ್ರು ಅಂತ ಅನ್ಸಲ್ಲ ಅಂತ. ಮುಂದೆ ಇರೋರು ಒಂದ್ಸಲ ಶತ್ರು ಅಂತ ಅನ್ಸಿದ್ರು ಕೂಡ ಒಂದು ಐದಾರು ವರ್ಷ ಬಿಟ್ಟರೆ ಅವನಿಂದಾಗ್ಲಿ ನಾನು ಮೇಲೆ ಬಂದಿರ್ತೀನಿ.
ಮಿತ್ರರು
Because ಅವನೊಂದು ನನಗೆ ಆ ಆವತ್ತೊಂದು ಚಾಲೆಂಜ್ ಮಾಡ್ದೆ, ಅಥವಾ ನನ್ನ ಕೆಟ್ಟದಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ ಹೇಳಿರ್ಬೋದು, ಅಥವಾ ಕೆಟ್ಟದಾಗಿ ಡೈರೆಕ್ಷನ್ ಮಾಡ್ತಾನೆ ಅಂತ ಹೇಳಿರ್ಬೋದು. ಸೊ ಅದೆಲ್ಲವೂ ಕೂಡ ನನಗೆ ಪಾಸಿಟಿವ್ ಆಯಿತು ಫ್ಯೂಚರ್ಗೆ.
ಕೊನೆವರೆಗೂ ನೆನ್ ನೆನಪಲ್ಲಿ ಇರುತ್ತೆ ಆ ಜನ.
ಖಂಡಿತವಾಗ್ಲು ಅದು ನನಗೆ ಮರೆಯೋದು ಇಲ್ಲ ಆ್ಯಕ್ಚುಲಿ. ಈಗ ಎಷ್ಟು ಸಕ್ಸಸ್ ಬಂದ ಅಂಥದ್ದಲ್ಲಿ ನೆನಪಿರುತ್ತೆ, ಬಟ್ ಆ ನೆನಪುಗಳು ನಮಗೆ ಏನಂದ್ರೆ ಒಂದು ದೊಡ್ಡ ಸಕ್ಸಸ್ ಕೊಡುತ್ತೆ.
ಹೌದು.
Because ನಾವು ಕೆಲಸ ಮಾಡ್ತೀವಿ ಆ ಒಂದು ರೀಸನ್ಗೋಸ್ಕರ. ಸೊ ಕೆಲಸ ಮಾಡಿದ್ದೀವಿ, ಇವತ್ತು ರಿಸಲ್ಟ್ ಬಂದಿದೆ.
ಅಂಡ್ ಇದು ಓವರ್ ಆಲ್ ಎಷ್ಟು ದಿನ ಶೂಟಿಂಗ್ ಆಯಿತು?
ಟೋಟಲ್ ಟ್ವೆಂಟಿ ಡೇಸ್ ಮಾಡಿರೋದು ನಾವು ಟೀಮಲ್ಲಿ work.
Okay.
Twenty days shoot ಆಗಿದೆ. ಟೋಟಲ್ ನಮ್ಮದು ಬಂದು ರಿಲೀಸ್ವರೆಗೆ ಟೆನ್ ಮಂತ್ ಪ್ರೋಸೆಸ್ ಇದು. ಅದಕ್ಕಿಂತ ಮುಂಚೆ ಸ್ಕ್ರಿಪ್ಟ್ ಅದು ಇದೆಲ್ಲ ಆಗಿದೆ, ಬಟ್ ನಮ್ಮದು ಶೂಟಿಂಗ್ ಸ್ಟಾರ್ಟ್ ಆಗಿ ಎಲ್ಲ ವರ್ಕ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮಾಡಿದ್ದು ಬರೀ ಹತ್ತೇ ತಿಂಗಳಲ್ಲಿ.
ಹ್ಮ್.
Because team work.
Okay.
ನಾವು ಡಿಸೈಡ್ ಮಾಡಿದ್ವಿ ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕು ಇದನ್ನು ಮೂವಿಯನ್ನು, ಇಷ್ಟೇ ದಿವಸದಲ್ಲಿ ರಿಲೀಸ್ ಮಾಡಿ ಜನರಿಗೆ ತೋರಿಸ್ಬೇಕು ಅಂತ.
ಹ್ಮ್.
ಸೊ ಹೇಳ್ತಾರಲ್ಲ, ಬಿಸಿ ಬಿಸಿ ಇದ್ದಾಗಲೇ ಚೆನ್ನಾಗಿರುತ್ತೆ ತಿನ್ನಕ್ಕೆ ಅಂತ ಹೇಳ್ತೀವಿ ನಾವು ಕೆಲವು ಸಲ. ನಾವೇನು ಹೇಳೋದು, ಒಂದು ಸಿನಿಮಾ ಮಾಡ್ತೀವಿ, ಅದನ್ನು ಐದಾರು ವರ್ಷ ಲಾಂಗ್ ಪ್ರೊಸೆಸಲ್ಲಿ ತಗೊಂಡೋಗಿ ತಗೊಂಡೋಗಿ ತೋರಿಸುವಾಗ ಜನರಿಗೆ ಅಂಥ ಸ್ಟೋರಿಗಳು ಒಂದು ಐದಾರು ಬಂದಾಗಿರುತ್ತೆ. Because ಈಗ ಏನಾಗಿದೆ ಅಂತಂದರೆ, ನಿಮಗೆ ಹೊಳೆಯುವ ಸ್ಟೋರಿ ನನಗೂ ಹೊಳೆಯುತ್ತೆ, ನನಗೆ ಹೊಳೆಯುವ ಸ್ಟೋರಿ ಕೊಡುವಂಥ ರೀತಿ ಬೇರೆ ಇರ್ಬೋದು, ಬಟ್ ನಮ್ಗೆ ಹೊಳೆದಾಗಿರುತ್ತೆ.
ಹ್ಮ್ ಹ್ಮ್.
ಅಂದ್ರೆ ಅಷ್ಟು ಫಾಸ್ಟ್ ಇದೆ ಈಗ.
ಹಾ, ಕರೆಕ್ಟ್.
ಸೊ ಆ ರೀತಿಯಲ್ಲಿ ನಾವೇನು ಯೋಚನೆ ಮಾಡಿದ್ವಿ ಅಂದ್ರೆ, ನಮ್ಮ ಥಾಟ್ ಇನ್ನೊಬ್ಬರಿಗೆ ಬರೋದಕ್ಕಿಂತ ಮುಂಚೆ ನಾವು ಮುಗಿಸಿ ಅದನ್ನು ರಿಲೀಸ್ ಮಾಡಬೇಕು ಅಂತ ಆಸೆ ಇತ್ತು. ಸೊ ಎಲ್ಲವೂ ಕೂಡ ಟೀಮ್ ವರ್ಕ್ ಆಗಿರೋದ್ರಿಂದ ಅದಾಗೆ ಅದು ಕೂಡ್ತಾ ಬಂತು. ಆರ್ಟಿಸ್ಟ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಅಥವಾ ಲೊಕೇಶನ್ಸ್ ಇರ್ಬೋದು, ಎಲ್ಲವೂ ಕೂಡ ನೀಟಾಗಿ ಕೂಡಿ ಬಂತು.
ಕಾಮಿಡಿ ಕಿಲಾಡಿಗಳಿಂದ ಶುರು ಮಾಡ್ತೀರಾ, ಬಟ್ ಡೈರೆಕ್ಷನ್ ಅಂತ ಬಂದಾಗ ಏನಕ್ಕೆ ತುಳು ತುಳುನಲ್ಲೇ ಮಾಡಬೇಕು ಅಂತ?
ಅಂದರೆ ನಾವು ಆಲ್ರೆಡಿ ನಮ್ಮ ಟೀಮಿಂದ ಕನ್ನಡದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ಫಸ್ಟ್ ಪ್ರಾಜೆಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಗೆ ಏನಂತಂದರೆ ಭಾಷೆ ಅಂತಲ್ಲ ನಾವು ಯೋಚನೆ ಮಾಡಿರೋದು, ಕತೆ ಕೆಲವೊಂದು ಸಲ ಆಲ್ಮೋಸ್ಟ್ ಎಲ್ಲ ಭಾಷೆಗೂ ರೀಚ್ ಆಗುತ್ತೆ ಈ ಕತೆ.
ಕೆಲ್ಸ
ಬಟ್ ನಮ್ಗೆ ಏನನ್ಸಿದಂದ್ರೆ ನಮ್ಮ ಲೊಕೇಶನ್ ಅದಿದೆಲ್ಲ ನೋಡುವಾಗ ಫಸ್ಟ್ ಕನಸು ಮಾರಾಟಕ್ಕೆ ಮಾಡಿರೋದ್ರಿಂದ ನೆಕ್ಸ್ಟ್ ಪ್ರಾಜೆಕ್ಟ್ ಒಂದು ತುಳು ಭಾಷೆಯಲ್ಲಿ ಮಾಡೋಣ, because ನಮ್ಮ ಮಾತೃಭಾಷೆ ಅದು. ಸೊ ಮಾತೃಭಾಷೆಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಮಾಡೋಣ ಅಂತ ಮಾಡಿದ್ದು. ಅದಾದ್ಮೇಲೆ ನಾವೀಗ ನೆಕ್ಸ್ಟ್ ಏನಾದರೂ ಮಾಡೋದಾದ್ರೆ ಇನ್ನೊಂದು ಯಾವುದು ಅಂದರೆ ನಮ್ಗೇನು ಅಂದರೆ ಟೋಟಲ್ ಒಂದು ಕಥಾನಕವನ್ನು ಜನರಿಗೆ ಫಸ್ಟ್ ರೀಚ್ ಮಾಡೋದೊಂದು ಟ್ರೈ ಇತ್ತು ನಮ್ಮದು. ಅಂದರೆ ಅಲ್ಲಿಗೆ ನಾನು ಹೇಳಿದ್ನಲ್ಲ, ಆ ಜಾನರನ್ನೊಂದು ಏನು ಹೇಳ್ತಾರೆ, ಬೇರೆ ಬೇರೆ ಮೂವೀಸ್ ಬಂದಿದೆ, ಬಟ್ ಈ ಜಾನರನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಆಸೆ ಇತ್ತು. ಆಯ್ತಾ, ಫ್ರ್ಯಾಂಕ್ ಆಗಿ ಹೇಳ್ಬೇಕು ಅಂತಂದರೆ ಇಲ್ಲಿಗ ಒಂದು ದೊಡ್ಡ ಸಾಗರ ಇದು. ಸೊ ಅದು ಕೂಡ ನಮ್ಮ ಮಟ್ಟಿಗೆ ಅದು ದೊಡ್ಡ ಸಾಗರನೇ ಆ ಒಂದು ಇಂಡಸ್ಟ್ರಿ. ಬಟ್ ಇಲ್ಲಿ ನಾವು ಪ್ರೂವ್ ಮಾಡ್ತೀವಿ ಅಂತ ಮುಂದೆ ಬಂದರೆ ಪ್ರೂವ್ ಮಾಡೋದಕ್ಕೆ ತುಂಬ ಲಾಂಗ್ ಪ್ರೋಸೆಸ್ ಇದೆ ಇಲ್ಲಿ. ಬಟ್ ಅಲ್ಲೊಂದು ಅವಕಾಶ ಇತ್ತು, ಏನಾದರೂ ಒಂದು ಪ್ರೂವ್ ಮಾಡ್ಬೋದು ಅಂತ. Because ಅಲ್ಲಿ ಬಂದಿರೋದು ನೂರ ನೂರೈವತ್ತು ಸಿನಿಮಾಗಳು. ಸೊ ಅದರ ಜೊತೆಗೆ ನಾವು ಕೂಡ ಅಂತ ಅಲ್ಲ, ಅದರ ಜೊತೆಗೆ ನಮ್ಮದು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಏನೋ ಒಂದು ಕಂಟೆಂಟ್ ಮಾಡಿದ್ದಾರೆ, ಈ ಕಂಟೆಂಟ್ ಎಲ್ಲರೂ ನೋಡಬೇಕು ಅನ್ನೋದು.
ಹೊಸದಾಗಿ.
ಹಾಂ, ಸೊ ಇಲ್ಲಿ ಸಾವಿರಾರು ಮೂವಿಗಳು ಬಂದಿದೆ, ಅಂದರೆ ನಾವು ಇಂಡಸ್ಟ್ರಿಗೆ ಕಂಪೇರ್ ಮಾಡಿ ಹೇಳೋದಾದರೆ. ಸೊ ಸಾವಿರಾರು ಮೂವಿಯಲ್ಲಿ ನಾನು ಬಂದು ಪ್ರೂವ್ ಮಾಡ್ತೀನಿ ಅಂದರೆ ನಂದು ಲಾಂಗ್ ಪ್ರೋಸೆಸ್ ಇದೆ. ನನಗೆ ಸುಲಭವಾಗಿ ಸಿಗಬೇಕು ಅಂತ ಅಲ್ಲ, ಬಟ್ ಅದು ಟ್ರೈ ಮಾಡೋದಕ್ಕೆ ತುಂಬ ಪ್ರೋಸೆಸ್ ಬೇಕು ಅಥವಾ ಕಷ್ಟ ಇದೆ. ಇಲ್ಲಿ ಇಲ್ಲಿರುವಂಥ ಒಂದಷ್ಟು ಮೆಟೀರಿಯಲ್ ಇರ್ಬೋದು ಅಥವಾ ಒಂದಷ್ಟು ವಿಷಯಗಳಿರ್ಬೋದು, ಅದೆಲ್ಲ ಕನೆಕ್ಟ್ ಮಾಡೋದಕ್ಕೆ ನಂಗೆ ತುಂಬ ಕಷ್ಟ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಮಾಡಿದ್ವಿ. ಬಟ್ ನನಗೊಂದು ತುಂಬ ಖುಷಿ ಇದೆ ಅಲ್ಲಿ. ಯಾಕೆ ಖುಷಿ ಇದೆ ಅಂತಂದರೆ ಅಲ್ಲಿ ಒಪ್ಕೊಂಡ್ರಲ್ಲ ಜನ, ಇನ್ನೆಲ್ಲರೂ ಒಪ್ಕೋತಾರೆ ಪಕ್ಕ ಅಂತ.
ಓಕೆ,
because ಅಲ್ಲಿ ಅವ್ರಿಗೆ ಇಷ್ಟ ಆಗ್ಬೇಕು ಇಂಪಾರ್ಟೆಂಟ್ ಆಗಿ, because ಅಲ್ಲಿನ ಮಣ್ಣಿನ ಸೊಗಡದು. ಸೊ ಆ ಸೊಗಡನ್ನು ಅವ್ರು ಇಷ್ಟಪಟ್ಟರೆ ಖಂಡಿತವಾಗ್ಲೂ ಈ ಕಡೆ ಎಲ್ರಿಗೂ ಕೂಡ ಆ ಸೊಗಡು ಆಲ್ರೆಡಿ Mangalore ಶೈಲಿಯ ಸಿನಿಮಾಗಳು ಓಡಿದೆ. ಎಲ್ಲ ಸಿನಿಮಾಗಳು ಒಂದು ಮೊಟ್ಟೆ ಕತೆ ನೋಡ್ತೀವಿ ನಾವು, ಅಥವಾ ಗರುಡಗಮನ ಅಂತ ಹೇಳ್ತೀವಿ, ಕಾಂತಾರ ಅಂತಲೂ ಹೇಳ್ತೀವಿ.
ಹೌದು.
ಸೊ ಎಲ್ಲ ಭಾಷೆಯು ಕೂಡ ಅದು Mangalore ಕನ್ನಡ ಸ್ಲ್ಯಾಂಗಲ್ಲಿರುವಂಥ ಒಂದು ಸಿನಿಮಾ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಅವರಿಗೆ ತುಂಬ ಇಷ್ಟ ನನ್ನ ಪ್ರಕಾರ. ನಾವೀಗ ಮಾತಾಡುವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೀವು ಚೆನ್ನಾಗಿ ಮಾತಾಡ್ತೀರಿ ಅಂದರೆ ನಮ್ಮ ಆ ಕಡೆಯ ಕನ್ನಡ ಶೈಲಿ ತುಂಬ ಇಷ್ಟ ಆಗುತ್ತೆ ಅವರಿಗೆ.
ಹ್ಮ್ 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 ಕನ್ನಡ ತುಂಬಾ ಸ್ಪಷ್ಟವಾಗಿ. ಹ್ಮ್
ಸೊ ನನಗೆ ಅದೊಂದು ಧೈರ್ಯ ಇದೆ, ಖಂಡಿತವಾಗ್ಲೂ ಅಲ್ಲಿಂದ ಇಲ್ಲಿಗೆ ಬರ್ತೀವಿ, ಕಂಟಿನ್ಯೂ ಕಂಟಿನ್ಯೂ ಆಗ್ತಾ ಹೋಗ್ತೀವಿ.
ಆ್ಯಂಡ್ ಅದೇ ಕಾಮಿಡಿ ಕಿಲಾಡಿಗಳು ಆಯಿತು. ನೆಕ್ಸ್ಟ್ ನಿಮ್ಮ ಆ ಟೀಮ್ ಏನಿದೆ ಕಾಮಿಡಿ ಕಿಲಾಡಿ ಟೀಮ್, ಸೊ ಅವರೆಲ್ಲ ಇವಾಗ ಜಿ ಜಿ ಅವರು ಇರ್ಬೋದು, ಅವರು ಕೆ ಜಿ ಎಫ್ ಅಲ್ಲಿ ಕಾಣ್ ಕಾಣಿಸ್ಕೊಳ್ತಾರೆ, ಹಾಂ ನಯನ್ ಅವರು, ಹಾಂ ಹಾಗೆ ನಿಮಗೆ ಯಾವುದಾದ್ರೂ ಮೂವಿಗಳಲ್ಲಿ ಆಫರ್ಸ್ ಸಿಕ್ಕಿಲ್ವಾ, ಬಂದಿಲ್ವಾ, ಅಥವಾ ನೀವು ಒಪ್ಕೊಂಡಿಲ್ವಾ?
ಓಕೆ, ಹೌದು ಹೌದು, ತುಂಬ ಜನ ಇದ್ದಾರೆ. ಶಿವಣ್ಣ ಇರ್ಬೋದು, ನಯನ. ಅಂದರೆ ಒಪ್ಕೊಂಡಿದ್ದೀನಿ, ಮಾಡಿದ್ದೀನಿ ಒಂದಷ್ಟು ಕನ್ನಡ ಸಿನಿಮಾಗಳೆಲ್ಲ ಮಾಡಿದ್ದೀನಿ, ತುಂಬ ಮಾಡಿಲ್ಲ ನಾನು. ಬಟ್ ಇದಕ್ಕೆ ಫೋಕಸ್ ಮಾಡಿರೋದ್ರಿಂದ ಅದಾದಮೇಲೆ ನನಗೆ ಅಂಥ ಒಂದು ಅವಕಾಶಗಳು ಬಂದಿಲ್ಲ. Because ನಾನು ಈ ಒಂದು ಟೆಕ್ನಿಕಲ್ ವರ್ಕಿಗೆ ತುಂಬ ಫೋಕಸ್ ಮಾಡ್ಕೊಂಡು ಹೋದೆ.
ಓಕೆ.
ಬಟ್ ನಾವು ಶೋಸ್ ಮಾಡ್ತಾ ಇದ್ದೀವಿ ಎಲ್ಲ ಫ್ರೆಂಡ್ಸ್ ಸೇರಿ. ಕಾಮಿಡಿ ಕಿಲಾಡಿಗಳು ಏನಿದ್ದೀವಿ ನಾವು ಒಂದಷ್ಟು ಜನ ಟೀಮ್ ಮಾಡಿಕೊಂಡು ಹಲವಾರು ಈವೆಂಟ್ಗಳಲ್ಲಿ ಶೋ ಮಾಡಿದ್ದೀವಿ.
ಹ್ಮ್ ಹ್ಮ್.
ಆಲ್ಮೋಸ್ಟ್ ಇದೀಗ ಎಂಟನೇ ವರ್ಷ ಒಂಬತ್ತನೇ ವರ್ಷ ಆಯಿತು ರನ್ನಿಂಗ್ ನಮ್ದು.
ಇವಾಗಲೂ ಟಚಲ್ಲಿದ್ದಾರೆ?
ಇವಾಗಲೂ ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ. ಇವತ್ತು ಕೂಡ ಬರ್ತಾರೆ, ಅಂದರೆ ಈಗ ಶೋಗೆ ಕೂಡ ಬರ್ತಾರೆ. ಸೊ ಎಲ್ಲರೂ ಟಚಲ್ಲಿದ್ದೀವಿ. ನನ್ನ
ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಅಂತ ಯಾರಿದ್ದಾರೆ?
ಕ್ಲೋಸ್ ಅಂದರೆ ನಯನ ಇದ್ದಾರೆ, ಹಿತೇಶ್ ಇದ್ದಾರೆ, ನಮ್ಮ ಮಂಗಳೂರಿನ ಎಲ್ಲ ಕಿಲಾಡಿಗಳು ನಾವು ಜೊತೆಗೆ ಇದ್ದೀವಿ. ಆ್ಯಕ್ಚುಲಿ ಎಲ್ಲರೂ ಇದ್ದೀವಿ ಒಟ್ಟಿಗೆ. ಸೊ ಶಿವಣ್ಣನ ಇದ್ದಾರೆ, ಎಲ್ಲರೂ ನಮ್ಮ ಕಾಮಿಡಿ ಕಿಲಾಡಿಯಲ್ಲಿ ಯಾರು ಕೂಡ ಒಬ್ಬ ದೂರ ಇದ್ದಾನೆ ಅಂತಲ್ಲ, ಎಲ್ಲರೂ ಕ್ಲೋಸ್ ಆಗಿದ್ದೀವಿ. Because ನಾವು ಅಲ್ಲಿ ಅವತ್ತಿಂದ ಫ್ಯಾಮಿಲಿ ಥರನೇ ಟ್ರೀಟ್ ಆಗಿರೋದ್ರಿಂದ ಸೊ ಒಂದು ಫ್ಯಾಮಿಲಿ ಆಗಿ ಇದ್ದೀವಿ ನಾವು ಕಾಮಿಡಿ ಕಿಲಾಡಿಗಳು. ಇವತ್ತಿಗೂ ಸಪೋರ್ಟ್ ಮಾಡ್ತಾರೆ. ನಾನು ಏನೋ ಒಂದು ಕಂಟೆಂಟ್ ಆಗಿದ್ರು ಕೂಡ ಫಸ್ಟ್ ಶೇರ್ ಮಾಡೋದೇ ಅವರು. ಸೊ ಇವತ್ತಿಗೂ ಸಪೋರ್ಟಿವ್ ಆಗಿದ್ದಾರೆ. ಕಾಮಿಡಿ ಕಿಲಾಡಿಗಳು ವೇದಿಕೆ ನನಗೆ ತುಂಬ ಸಪೋರ್ಟಿವ್. ಹಾಗಾಗಿ ನನಗೆ ಅದರಿಂದ ಏನು ಅಂದರೆ ಅದನ್ನು ಬಿಟ್ಟು ನಾನಿಲ್ಲ ಅನ್ನೋ ಥರ.
ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಹೇಳೋದಾದ್ರೆ ರೆಡಿ ಇದೆಯಾ ಯಾವುದಾದ್ರು ಪ್ರಾಜೆಕ್ಟ್ ಅನ್ಕೊಂಡಿದ್ದೀರಾ ಈ ತರ ಮಾಡಬೇಕು ಅಂತ?
ಖಂಡಿತ ಯೋಚನೆ ಇದೆ ನಮ್ಮ ಟೀಮಿಂದ. ಬಟ್ ಈಗ ದಸ್ಕತ್ ಏನೇ ಇದ್ರೂ ಕೂಡ ಇಂಪಾರ್ಟೆಂಟ್ ದಸ್ಕತೆ.
ಹ್ಮ್.
ಸೊ ಇನ್ನು ಒಂದು ವರ್ಷ ಕಳೆದೆ ಏನಿದ್ರು ಕೂಡ ನಾವು ಮುಂದುವರಿಸ್ತಾ ಇದ್ದೀವಿ. ಸೊ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ. ಕನ್ನಡ ಇರ್ಬೋದು, ಬೇರೆ ಬೇರೆ ಕಂಟೆಂಟ್ ಇರ್ಬೋದು, ಮಾಡೋದಕ್ಕೆ ತುಂಬ ಆಸೆ ಇದೆ, ಮಾಡ್ತೀವಿ.